ಕಣ್ಣಿನ ಸಮಸ್ಯೆ ಸಣ್ಣವರಿಂದ ಹಿಡಿದು ವಯಸ್ಸಾದವರಿಗೂ ಸಾಕಷ್ಟು ಕಾಡ್ತಾ ಇದೆ. ಯಾಕಂದ್ರೆ ಸಣ್ಣ ವಯಸ್ಸಲ್ಲೇ ನಿಮ್ ಕಣ್ಣಿನ ಸಮಸ್ಯೆ ಬರ್ತಾ ಇದೆ ಅಂದ್ರೆ ವಿಂಡ್ ಇರಲ್ಲ. ಸಣ್ಣ ಹುಡುಗರಲ್ಲಿ ಬರ್ತಾ ಇದೆ, ಸಣ್ಣ ಮಕ್ಕಳಲ್ಲಿ ಕಣ್ಣು ಬರ್ತಾ ಇದೆ ಅಂದ್ರೆ ಆ ಮಕ್ಕಳನ್ನ ನೀವೇನ್ ಮಾಡ್ತೀರಪ್ಪ ಅಂದ್ರೆ ಮಾರ್ನಿಂಗ್ ಏಳು ಅಥವಾ ಎಂಟು ಗಂಟೆಗೆ ಟಿಫಿನ್ ಮಾಡಿ ಬಸ್ ಅಲ್ಲಿ ಕುಂದಿರ್ಸ್ತೀರಾ. ಮತ್ತೆ ಐದುವರೆ ಆರು ಗಂಟೆಗೆ ಬರ್ತಾರೆ. ಆರು ಗಂಟೆಯಿಂದ ಆರೂವರೆ ಫ್ರೆಶ್ ಅಪ್ ಆಗ್ತಾರೆ. ಆರೂವರೆ ಏಳುವರೆ ಎಂಟೂವರೆ ಏನ್ ಮಾಡ್ತಾರೆ, ಹೋಮ್ ವರ್ಕ್ ಮಾಡ್ತಾರೆ, ಮಲ್ಕೊಂತಾರೆ, ಮತ್ತೆ ಮುಂಜಾನೆ ಎದ್ಬಿಟ್ಟು ಹೋಗ್ಬಿಡ್ತಾರೆ. ಹೌದಲ್ವಾ? ಅಂತ ಸಂದರ್ಭದಲ್ಲಿ ಕಣ್ಣಿನ ಸಮಸ್ಯೆ ನೀವು ಹೇಳೋದ ಬೇಡ, ಬಂದ್ ಬಂದೇ ಬರುತ್ತೆ. ನೀವು ಓದಿಸಿ ಮಕ್ಕಳಿಗೆ, ಬೇಡ ಅಂತ ಹೇಳಲ್ಲ. ಆದ್ರೆ ಸ್ವಲ್ಪ ಅವ್ರ ಕಣ್ಣಿನ ಅವರ ದೇಹದ ಗಮನದಲ್ಲಿಟ್ಟುಕೊಂಡು ಮಾಡಿಸಿ. ಹಳ್ಳಿಯಲ್ಲಿ, ಇದು ಸಿಟಿಯಲ್ಲಿ ಅಷ್ಟೇ ಅಲ್ಲ, ಈಗ ಹಳ್ಳಿಯಲ್ಲಿನೂ ಕೂಡ ಎಲ್ಲ ಪ್ರೈವೇಟ್ ಸ್ಕೂಲ್ಗಳಾಗಿದಾವ. ಹಳ್ಳಿಯಲ್ಲಿ ಕೂಡ ಇದೇನೇನೆ. ನಮ್ಮ ಹಳ್ಳಿಯಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಇದೇನೆ. ನಾನ್ ನೋಡ್ತೇನೆ, ಎಷ್ಟು ಗಂಟೆಗೆ, ಎಂಟು ಗಂಟೆಗೆ ಬಸ್ ಬರುತ್ತೆ, ಟಿಫಿನ್ ರೆಡಿ ಆಗಿರುತ್ತೆ, ತಗೊಂಡು ಹೋಗ್ತಾರೆ. ಬಂದು ಬಿಡೋದು ಆರು ಗಂಟೆಗೆ. ಆರು ಏಳು ಎಂಟು ಹೋಮ್ವರ್ಕ್ ಬರೀತಾರೆ ಎರಡು ಅವರ್. ಯಾಕಂದ್ರೆ ಅಷ್ಟು ಹೋಮ್ವರ್ಕ್ ಕೊಟ್ಟಿರ್ತಾರೆ ಎರಡು ಅವರ್ಗೆ ಆಗಷ್ಟು. ಎಂಟು ಗಂಟೆಗೆ ಬಂದು ಊಟ ಮಾಡ್ತಾರೆ. ಎಂಟೂವರೆ ಒಂಬತ್ತು ಗಂಟೆ ತನಕ ಏನೋ ಒಂದು ಟಿವಿ ನೋಡಿದೋ ಮೊಬೈಲ್ ನೋಡಿದೆ ಮಾಡ್ತಾರೆ. ಒಂಬತ್ತು ಗಂಟೆಗೆ ಮಲ್ಕೊಂಡು ಮುಂಜಾನೆ ಏಳು ಗಂಟೆಗೆ ಎದ್ದು ಮತ್ತೆ ಸ್ನಾನ ಮಾಡಿ ಮತ್ತೆ ಟಿಫಿನ್ ತಗೊಂಡು ಹೋಗ್ಬಿಡೋದು. ಹೌದಲ್ವಾ? ಈ ತರ ಆದಾಗ ನಿಮಗೆ ವಿಂಡ್ ಎನರ್ಜಿ ಇರಲ್ಲ. ಆಲ್ರೆಡಿ ನಿಮ್ಮ ಪ್ರಕೃತಿ ಕೊಟ್ಟು ಕಳಿಸಿರುತ್ತೆ wind energy, yin energy, yang energy balance ಮಾಡಿ ಕಳಿಸಿರುತ್ತೆ. ಇದನ್ನ ನೀವು ಒಂದ್ ದಿನ ಮಾಡ್ತೀರಿ, ಎರಡ್ ದಿನ ಮಾಡ್ತೀರಿ, ಮೂರ್ ದಿನ ಮಾಡ್ತೀರಿ, ಓಕೆ. ಇದನ್ನು ವರ್ಷಾನುಗಟ್ಲೆ ಮಾಡ್ತಾ ಹೋದಾಗ ಏನಾಗುತ್ತಪ್ಪ ಅಂತಂದ್ರೆ ಲಿವರ್ ವಿಂಡ್ ಕಮ್ಮಿ ಆಗುತ್ತೆ. ಲಿವರ್ ವಿಂಡ್ ಕಮ್ಮಿ ಆಯ್ತು ಅಪ್ಪ ಅಂದ್ರೆ ಲೇಜಿನೆಸ್ ಆಗ್ತಾರೆ ಹುಡುಗರು. ಸಾಕಷ್ಟು ಜನ ನೋಡ್ಬೇಕಿಲ್ಲ ಸರ್, ನನ್ ಮಗ ದಿನಾ ಓದ್ತಾನೆ ಸರ್, ನೆನ್ಪೆ ಇಟ್ ಇಟ್ಕೊಳಕ್ ಆಗಲ್ಲ, ಲಾಜಿಕ್ ಆಗಿ ಥಿಂಕೇ ಮಾಡಲ್ಲ, ಸುಮ್ನೆ ಓದ್ತಾನೆ, ಎಕ್ಸಾಮ್ ಬರೀತಾನೆ ಸರ್, ಓದೋದ್ ಬೆಳತನ ಓದ್ತಾನೆ, ಎಕ್ಸಾಮ್ ಅಲ್ಲಿ ಜಸ್ಟ್ ಪಾಸ್ ಆಗ್ತಾನೆ. ನೀವು ಸಾಕಷ್ಟು ಓದಿನೂ ಕೂಡ ವಿಂಡ್ ಎನರ್ಜಿ ಇಲ್ಲ ಅಂದ್ರೆ ಓದಿದ್ ನೆನ್ಪುಳಿಯಲ್ಲ, ಲಾಜಿಕ್ ಆಗಿ ಥಿಂಕ್ ಮಾಡಕ್ ಆಗಲ್ಲ. ಹಾಗಾಗಿ ಓದು ಇಂಪಾರ್ಟೆಂಟ್, ಅದ್ರ ಜೊತೆಗೆ ಫಿಸಿಕಲ್ ಇಂಪಾರ್ಟೆಂಟ್. ನೋಡಿ, ನೀವು ಸ್ಕೂಲಲ್ಲಿ ಹೋಗಿರ್ತೀನಿ ನಾನು ಸೆಮಿನಾರ್ ಕೊಡ್ಲಿಕ್ಕೆ, ಸುಮ್ನೆ ಒಂದು ನೂರ ಐವತ್ತು, ಮೊನ್ನೆ ಹೋಗಿದ್ದೆ ಒಂದೂರ ಎಪ್ಪತ್ತು ಜನ ಸ್ಟೂಡೆಂಟ್ ಇದ್ರು, ಟೆಂತ್ ನೈನ್ತ್ ಮತ್ತು ಏಟ್ತ್ ಕೂಡಿ ಪ್ರೈವೇಟ್ ಸ್ಕೂಲಲ್ಲಿ. ಅಲ್ಲಿ ಹೋದಾಗ ಆಲ್ಮೋಸ್ಟ್ ಎಲ್ಲರೂ ಸ್ಪೆಕ್ಟ್ ಬಂದಿತ್ತು. ಸ್ಪೆಕ್ಟ್ ಬರುತ್ತೆ, ಫಿಫ್ಟಿ ಸಿಕ್ಸ್ಟಿ ಬಂದಿದೆ ಅಂದ್ರೆ ಓಕೆ, ಹೌದಲ್ವಾ? ಬಿಫೋರ್ that ಬರ್ತಾ ಇದೆ ಅಂದ್ರೆ ಹೋಮ್ವರ್ಕ್ ಮಾಡ್ತಾರೆ ಹುಡುಗರು, ವಿಂಡ್ ಎನರ್ಜಿ ಇರಲ್ಲ. ಅದೇ ತರಾನೇ ನಿಮ್ಗೆ ಕಣ್ಣಿನ ಸಮಸ್ಯೆ ವಯಸ್ಸಾಗ್ತಾ ಬರ್ತಾ ಇದೆ ಅಂದ್ರೆ ನೀವು ಆಲ್ರೆಡಿ ವಿಂಡ್ ಎನರ್ಜಿ ಇದ್ದು ಆಲ್ರೆಡಿ ಏನೋ ಏನೋ ವರ್ಕ್ ಮಾಡ್ಕೊಂಡು ಒಂದಿಷ್ಟು ಬಂದಿದೆ ಆಫ್ಟರ್ ಫಿಫ್ಟಿ ಸಿಕ್ಸ್ಟಿ ಅಂದ್ರೆ ಒಂದ್ ಸ್ಪೆಕ್ಟ್ ಅಲ್ಲಿ ವಾಸಿ ಆಗ್ಬಿಡುತ್ತೆ.
ಇಲ್ಲ ನೀವು ಮೊದ್ಲೇನೆ ಈ ವಯಸ್ಸಲ್ಲೇನೆ ಸ್ಪೆಕ್ಟ್ ಯೂಸ್ ಮಾಡ್ತಾ ಇದ್ದೀರಿ ಅಂದ್ರೆ ನಾಳೆ twenty five thirty thirty five fifty ಬಂದಾಗ ಇನ್ನೊಂದೇನೋ ಟ್ರೀಟ್ಮೆಂಟ್ ಬರುತ್ತೆ ಕಣ್ಣು. ಯಾರಿಗೆ ಕಣ್ಣಿನ ಸಮಸ್ಯೆ ಇರುತ್ತೆ, ವಿಂಡ್ ಎನರ್ಜಿಯನ್ನ ರೈಸ್ ಮಾಡಿ, ಫಿಸಿಕಲಿ ವಾಕಿಂಗ್ ಮಾಡಿ, ರನ್ನಿಂಗ್ ಮಾಡಿ. ಇದು ಫಿಸಿಕಲಿ. ಮೆಂಟಲಿ ಬೇರೆ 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 ವರ್ಕ್ಗಳನ್ನು ಮಾಡಿ, ಸ್ಟಿಕ್ ಆನ್ ಆಗ್ಬೇಡಿ. ಇದನ್ನೇ ಮಾಡ್ಬೇಕು, ಸ್ಕೂಲಿಗೆ ಹೋಗ್ಬೇಕು, ಟೀಚಿಂಗ್ ಮಾಡ್ಬೇಕು, ಬರ್ಬೇಕು, ಅಡಿಗೆ ಮನೆಗೆ ಹೋಗ್ಬೇಕು, ಅಡಿಗೆ ಮಾಡ್ಬೇಕು, ಬರ್ಬೇಕು. ಇವನು ಮಾಡಿದಾಗ ಏನಾಗುತ್ತಪ್ಪ ಅಂದ್ರೆ ವಿಂಡ್ ಎನರ್ಜಿ ಇರಲ್ಲ ನಿಮ್ಗೆ, ವಿಂಡ್ ಹೋಗ್ಬಿಡುತ್ತೆ. ನಾನು ಕೂಡ ದಿನ ಬಂದ್ಬಿಟ್ಟು ನಿಮ್ ಕ್ಲಾಸ್ ಮಾಡಿದೆ, ಬಂದೆ, ನಂದು ಹೋಮ್ ವರ್ಕ್ ಮಾಡಿದೆ, ನಂದೇನೋ ವರ್ಕ್ ಮಾಡಿದೆ, ಮತ್ತೆ ಹೋಗಿ ಮಲ್ಕೊಂಡೆ ಅಂದ್ರೆ ನಂದನು ವಿಂಡ್ ಎನರ್ಜಿ ಹೋಗ್ಬಿಡುತ್ತೆ. ಇದ್ರ ಜೊತೆಗೆ ನಾನು ವಿಂಡ್ ಎನರ್ಜಿ ಕ್ರಿಯೇಟ್ ಮಾಡ್ಬೇಕಾದ್ರೆ ವಾಕಿಂಗ್ ಹೋಗ್ತೀನಿ, ಎಕ್ಸರ್ಸೈಸ್ ಮಾಡ್ತೀನಿ, ಹೌದಲ್ವಾ? ಇದು ಫಿಸಿಕಲಿ. ಮೆಂಟಲಿ ಏನ್ ಮಾಡ್ತೀರಿ? ವಿಂಡ್ ಎನರ್ಜಿ ಕಮ್ಮಿ, ಎಫೆಕ್ಟ್ ಬಂದಿದೆ, I disorder ಬರ್ತಾ ಇದೆ, ಡಿಲೇ ಮೆನ್ಸಸ್ ಆಗ್ತಾ ಇದೆ, ಅರ್ಲಿ ಮೆನ್ಸಸ್, ಸ್ಟಮಕ್ ಅಲ್ಲಿ ಹೆವಿನೆಸ್, ಅಸಿಡಿಟಿ ಆಗ್ತಾ ಇದೆ, ಎಲ್ಲ ವಿಂಡ್ ಎನರ್ಜಿ, ಫೈರ್ ಇರಲ್ಲ. ಯಾವಾಗ ಗಾಳಿ ತತ್ವ ಕಮ್ಮಿ ಆಗುತ್ತೆ, ಲಿವರ್ ಏನ್ ಮಾಡುತ್ತೆ? ವಿಂಡ್ ಎನರ್ಜಿ ಕೊಡುತ್ತೆ, ಹೌದಲ್ವಾ? ಲಿವರ್ ಅಲ್ಲಿ ವಿಂಡ್ ಕಮ್ಮಿ ಆಯ್ತಂದ್ರೆ ಅಲ್ಲಿ ಅಗ್ನಿ ಕಮ್ಮಿ ಆಗುತ್ತೆ. ಇವಾಗ ಒಂದು ಬೆಂಕಿ ಉರಿಬೇಕಪ್ಪ ಅಂತಂದ್ರೆ ಗಾಳಿ ಬೇಕು. ಫಾರ್ ಎಕ್ಸಾಂಪಲ್ ಅಪ್ಪ, ಇದು ಏನು ಒಂದು ಮೇಣದ ಬತ್ತಿ ಅಂತ ತಿಳ್ಕೊಳ್ಳಿ. ಇಲ್ಲಿ ಉರಿತಾ ಇದೆ. ಈ ಮೇಣದ ಬತ್ತಿ ಮೇಲೆ ಗ್ಲಾಸ್ ಇಟ್ಬಿಡ್ತೀವಿ. ಗ್ಲಾಸ್ ಇಟ್ಟಾಗ ಒಂದ್ ಮಿನಿಟ್ ಟೂ ಮಿನಿಟ್ ಉರಿದ್ಬಿಟ್ಟು ಶಾಂತ ಆಗ್ಬಿಡುತ್ತೆ. ಯಾಕೆ? ಅದ್ರ ಒಳಗಡೆ ವಾಯು ಇರಲ್ಲ. ಅದೇ ತರ ನಿಮ್ಗೆ ಅಗ್ನಿ ಮಂದ ಆಗ್ತಾ ಇದೆ, ಈಗ ಕಣ್ಣಿನ ಸಮಸ್ಯೆ ಬಂದಿದೆ ಅಂದ್ರೆ ಅಗ್ನಿ ಮಂದ ಇರುತ್ತೆ ಲಿವರ್ ಅಲ್ಲಿ. ಯಾಕೆ ಲಿವರ್ ಅಲ್ಲಿ ಅಗ್ನಿ ಮಂದ ಆಯ್ತು ಅಂದ್ರೆ ವಾಯು ತತ್ವ ಇಲ್ಲ, ಗಾಳಿ ತತ್ವ ಇಲ್ಲ. ಆಲ್ರೆಡಿ ನಿಮ್ ದೇಹದಲ್ಲಿ ಅಗ್ನಿ ತತ್ವ ಇತ್ತು, ಆ ಅಗ್ನಿ ತತ್ವಕ್ಕೆ ನೀವು ವಾಯು ತತ್ವ ಕೊಡ್ಲಿಲ್ಲ. ಯಾವಾಗ ಗಾಳಿ ಬರ್ಲಿಲ್ಲ, ಆಲ್ರೆಡಿ ಬೆಂಕಿ ಉರಿತಾ ಇತ್ತು, ಗ್ಲಾಸ್ ಇಟ್ಬಿಟ್ರಿ, ಮೀನ್ಸ್ ವಾಕಿಂಗ್ ಮಾಡ್ಬೇಕಾಗಿತ್ತು, ವಾಕಿಂಗ್ ಮಾಡ್ಲಿಲ್ಲ. ವಿಂಡ್ ಎನರ್ಜಿ ರೈಸ್ ಮಾಡಂತ ಫುಡ್ ತಿನ್ಬೇಕಾಗಿತ್ತು, ತಿನ್ಲಿಲ್ಲ. ಮೆಂಟಲಿ ವಿಂಡ್ ಅನ್ನ ರೈಸ್ ಮಾಡಂತ ಆಕ್ಟಿವಿಟಿ ಮಾಡ್ಬೇಕಾಗಿತ್ತು, ಮಾಡ್ಲಿಲ್ಲ. ಸೇಮ್ ಇಲ್ಲಿ ಗ್ಲಾಸ್ ಏನ್ ಇಡ್ತೀವಲ್ವಾ ಉರಿಯೋ ಮೇಣದ ಬತ್ತೆಗೆ, ಅದೇ ತರ ನಿಮ್ ದೇಹದ ಮೇಲೆ ಗ್ಲಾಸ್ ಹೆಂಗ್ ಇಟ್ಕೊಂತೀರಪ್ಪ ಅಂದ್ರೆ ಈ ಮೂರು ಡಿಸೀಸ್, ಈ ಮೂರು ಕಾರ್ಯಗಳನ್ನ ಮಾಡದೇ ಇದ್ದಾಗ, ಇವು ಮೂರು ವಾಕಿಂಗ್ ಮಾಡಿಲ್ಲ, ಎಕ್ಸರ್ಸೈಸ್ ಮಾಡಿಲ್ಲ, ಫುಡ್ ಮಾಡಿಲ್ಲ, ವಿಂಡ್ ರೈಸ್ ಮಾಡಂತ ಐಟಮ್ಸ್ ಗಳು ತಿಂದಿಲ್ಲ ಅಂದಾಗ ಈ ಮೇಣದ ಬತ್ತೆ ಮೇಲೆ ಗ್ಲಾಸ್ ಇಟ್ಟಂಗೆ. ಯಾವಾಗ ಗ್ಲಾಸ್ ಇಡ್ತೀರಲ್ವಾ, ಒಳಗಡೆ ಒಂದಿಷ್ಟು ವಾಯು ಇರುತ್ತೆ, ಅದು ಇರುವವರೆಗೂ ಉರಿಯುತ್ತೆ ಮೇಣದ ಬತ್ತೆ. ಅದೇ ತರ ನಿಮ್ ದೇಹದಲ್ಲಿ ಏನ್ ಮಾಡುತ್ತಪ್ಪ ಅಂದ್ರೆ ಒಂದ್ ತಿಂಗಳು ಎರಡ್ ತಿಂಗಳು ಇದೆಲ್ಲ ಮಾಡಿದ್ರು ಓಕೆ, ಏನು ಆಗಲ್ಲ. ಮೂರನೇ ತಿಂಗಳಿಗೆ ಏನಾಗ್ಬಿಡುತ್ತೆ, ಒಳಗಡೆ ಇರುವ ವಾಯು ಖಾಲಿ ಆಗ್ಬಿಡುತ್ತೆ. ಖಾಲಿ ಆಗ್ಬಿಟ್ಟು ಅಗ್ನಿ ಮಂದ ಆಗಕ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಹೌದಲ್ವಾ? ಯಾರಿಗಿವತ್ತೆ ಜಲತತ್ವದ ತೊಂದರೆ ಇರುತ್ತೆ, ಜಲತತ್ವ ಜಾಸ್ತಿ ಆಗಿರುತ್ತೆ, ಯಾರಿಗೆ ಕೋಲ್ಡ್ನೆಸ್ ಇನ್ಕ್ರೀಸ್ ಆಗ್ತಾ ಇದೆ, ಸಾಕಷ್ಟು ಜನಕ್ಕೆ ಕೋಲ್ಡ್ ಇನ್ಕ್ರೀಸ್ ಆಗುತ್ತೆ. ಈಟ್ ಎಲ್ಲೋ ಒಬ್ರು ಇರ್ತಾರೆ, ಹುಡುಕ್ಬೇಕು ಅವ್ರಿಗೆ. ಆದ್ರೆ ಕೋಲ್ಡ್ನೆಸ್ ಇರೋರು ಹುಡುಕ್ಬೇಕಾಗಿಲ್ಲ. ಸಾಕಷ್ಟು ಜನ ಕೋಲ್ಡ್ನೆಸ್ ಇಂದ ಬರ್ತಾರೆ. ಆಲ್ರೆಡಿ ನಾವು ತಿನ್ನುವಂತ ಹೈಬ್ರಿಡ್ ಫುಡ್ ಅಲ್ಲಿ ಕೋಲ್ಡ್ನೆಸ್ ಬಂದ್ಬಿಟ್ಟಿದೆ. ನೀವು ಕೋಲ್ಡ್ನೆಸ್ ಇನ್ಕ್ರೀಸ್ ಮಾಡ್ಬೇಕಾದ್ರೆ ಏನು ಮಾಡ್ಬೇಕಾಗಿಲ್ಲ, ಹೈಬ್ರಿಡ್ ಫುಡ್ ತಿಂದ್ಬಿಟ್ರೆ ಸಾಕು, ಕೋಲ್ಡ್ನೆಸ್ ತಾನೇ ಇನ್ಕ್ರೀಸ್ ಆಗಿಬಿಡುತ್ತೆ, ಹೌದಲ್ವಾ? ಫುಡ್ ಅಲ್ಲಿ ಕೋಲ್ಡ್ನೆಸ್ ಇನ್ಕ್ರೀಸ್ ಮಾಡ್ತಾ ಇದ್ವಿ, ಮತ್ತೆ ಫಿಸಿಕಲಿ ಮೆಂಟಲಿ ಕೋಲ್ಡ್ನೆಸ್ ಇನ್ಕ್ರೀಸ್ ಮಾಡಿದಾಗ ಕಣ್ಣಿನ ಸಮಸ್ಯೆ ಒಂದೇ ಅಲ್ಲ, ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಬರ್ತವೆ. ಈ ಸಮಸ್ಯೆಗಳು ಬರಬಾರ್ದು ಅಂತಂದ್ರೆ ಫುಡ್ ಅನ್ನ ಬ್ಯಾಲೆನ್ಸ್ ಮಾಡಿ, ಫಿಸಿಕಲ್ ಆಕ್ಟಿವ್ ಮಾಡಿ, ಆಕ್ಟಿವ್ ಆಗಿರಿ, ವಾಕಿಂಗ್ ಮಾಡಿ, ಎಕ್ಸರ್ಸೈಸ್ ಮಾಡಿ, ಕಬಡ್ಡಿ ಆಡಿ, ಇನ್ನೊಂದ್ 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 ಏನಾದ್ರೂ ಮಾಡ್ಬೇಕು. ಇಲ್ಲ ಸರ್ ನನಗೆ ಫುಡ್ ಬ್ಯಾಲೆನ್ಸ್ ಮಾಡ್ಕೊಂಡ್ಬಿಟ್ಟೆ, ಗೊತ್ತಾಯ್ತು, ಇವಾಗ ಎಕ್ಸರ್ಸೈಸ್ ಮಾಡ್ತಾ ಇದ್ದೀನಿ, ಆದ್ರೆ ಈ ಕಣ್ಣಿನ ಸಮಸ್ಯೆ ಒಂದಿಷ್ಟು ಫಾಸ್ಟ್ ಆಗಿ ನಾನು ರಿಲೇ ರಿಸಲ್ಟ್ ಬೇಕು, ವಾಸಿ ಆಗ್ಬೇಕು ಅಂತಂದ್ರೆ ಯಾರಿಗೆ ಕಣ್ಣಿನ ಸಮಸ್ಯೆ ಇರುತ್ತಲ್ವಾ, ನಾನು ಹೇಳುವ ಅಕ್ಯುಪ್ರೆಷರ್ ಅನ್ನ ಮಾಡಿ, ಮತ್ತೆ ಕಲರ್ ಥೆರಪಿಯನ್ನ ಮಾಡಿ, ಮತ್ತೆ ಮರ್ಮ ಥೆರಪಿಯನ್ನ ಮಾಡಿ. ಈ ಮೂರು ಮಾಡೋದ್ರಿಂದ ಆದಷ್ಟು ಜಲ್ದಿನೇ ನಿಮ್ ಕಣ್ಣು ರಿಕವರಿ ಆಗುತ್ತೆ, ಸರಿನಾ? ಫಸ್ಟ್ ಅಕ್ಯುಪ್ರೆಷರ್ ಅಲ್ಲಿ ಏನ್ ಮಾಡ್ಬೋದು? ಪ್ರೆಸ್ ಮಾಡ್ಬಿಟ್ಟು ಏನಾದರೂ ಮಾಡ್ಬೋದಾ? ಈ ಕಣ್ಣನ್ನ ಗೌರ್ ಮಾಡೋ ಆರ್ಗನ್ ಯಾವುದು? ಲಿವರ್, ಹೌದಲ್ವಾ? ನಮ್ ಲಿವರ್ ಎನರ್ಜಿ ಇಂಬ್ಯಾಲೆನ್ಸ್ ಆಯ್ತು ಅಂದ್ರೆ ಕಣ್ಣಿನ ತೊಂದರೆ ಬರುತ್ತೆ. ನೋಡಿ, fatty liver one, fatty liver two. Fatty liver one ಅಲ್ಲಿ ಅಷ್ಟೊಂದು ಸಿಂಪ್ಟಮ್ಸ್ ಬರಲ್ಲ. ಫ್ಯಾಟಿ ಲಿವರ್ ಟೂ ಬರಕ್ ಸ್ಟಾರ್ಟ್ ಆಯ್ತು ಅಂದ್ರೆ ಕಣ್ಣಿನ ಸಮಸ್ಯೆ ಬರಕ್ ಸ್ಟಾರ್ಟ್ ಆಗುತ್ತೆ. ಯಾರಿಗ ಬಂದಿತ್ತಂದ್ರೆ ನಿಮ್ಗೆ ಗೊತ್ತಾಗತ್ತೆ, ಹೌದಲ್ವಾ? ಡಾಕ್ಟರ್ ಗೊತ್ತಿಲ್ಲ, ಲಿವರ್ ಎನರ್ಜಿಯನ್ನ ಎನ್ಹಾನ್ಸ್ ಮಾಡೋದು ಕಣ್ಣಲ್ಲಿ ಕಾಣುತ್ತೆ, ಹೌದಲ್ವಾ? ಹಾಗಾಗಿ ನಿಮ್ಗೆ ಫ್ಯಾಟಿ ಲಿವರ್ ಆಗಿರ್ಬೋದು, ಡಿಲೇ ಮೆನ್ಸಸ್ ಆಗಿರ್ಬೋದು, ಯೂರಿನ್ ಫ್ಲೋ ಕಮ್ಮಿ ಇರ್ಬೋದು, ಇನ್ಫರ್ಟಿಲಿಟಿ ಇರ್ಬೋದು, any yang deficiency due to liver yin ಇಂದ ಜಾಸ್ತಿ ಕಂಡು ಬರುತ್ತೆ. ಕೆಲವೊಬ್ಬರಿಗೆ ಲಿವರ್ ಅಲ್ಲಿ ಕೋಲ್ಡ್ನೆಸ್ ಇನ್ಕ್ರೀಸ್ ಆಗಿಬಿಟ್ಟು ಕಣ್ಣಿನ ಸಮಸ್ಯೆ ಬರ್ಬೋದು, ಹೌದಲ್ವಾ? ಕಣ್ಣಿನ ಸಮಸ್ಯೆ ಬರ್ಬೇಕಂತ ಏನಿಲ್ಲ, ಲಂಗ್ ಡಿಸೀಸ್ ಬರುತ್ತವೆ, ಸ್ಕಿನ್ ಅಲ್ಲಿ ತೊಂದರೆ ಕಾಣ್ಬೋದು, ಮೆಟ್ಲೇರಿದ್ರೆ ಆಯಾಸ ಆಗುತ್ತೆ, ದಮ್ ಬರುತ್ತೆ ಅಂತ ಹೇಳ್ತೀರಾ, ಅದನ್ನು ಲಿವರ್ ವಿಂಡ್ ಡಿಫಿಷಿಯನ್ಸಿ, ಲಿವರ್ ಅಲ್ಲಿ ಕೋಲ್ಡ್ನೆಸ್ ಇನ್ಕ್ರೀಸ್ ಆಗಿರುತ್ತೆ ಅಂದ್ರೆ ಕಫ ಪ್ರಕೃತಿ ಜಾಸ್ತಿ ಆಗಿರುತ್ತೆ, ಹೌದಲ್ವಾ? ಸರಿ, ಈ ಲಿವರ್ ವಿಂಡ್ ಅನ್ನ ಇನ್ಕ್ರೀಸ್ ಮಾಡ್ಬೇಕಪ್ಪ ಅಂದ್ರೆ ಅಕ್ಯುಪ್ರೆಷರ್ ಅಲ್ಲಿ ನೀವು ಲಿವರ್ ರಿಫ್ಲೆಕ್ಸ್ ಗೆ ಟ್ವೆಂಟಿ ಟೈಮ್ ಪ್ರೆಸ್ ಮಾಡ್ಬೇಕು. ಲಿವರ್ ರಿಫ್ಲೆಕ್ಸ್ ಎಲ್ಲಿ ಕಂಡು ಬರುತ್ತೆ? ಇಲ್ಲಿ. ಇದು ಲಿವರ್ ರಿಫ್ಲೆಕ್ಸ್, ಇದು ನಿಮ್ಮ ಹೆಬ್ಬೆರಳು, ಹೌದಲ್ವಾ? ಅದನ್ನ ಸ್ಮೂತ್ ಆಗಿ ಹ್ಯಾಂಡಲ್ ಮಾಡ್ಬೇಕು. ಅಕ್ಯುಪ್ರೆಷರ್ ಅನ್ನು ಕೂಡ. ಅಕ್ಯುಪ್ರೆಷರ್ ಅಂದ್ರೆ ಒಂದ್ಸಲ ಪ್ರೆಸ್ ಮಾಡಿ ಬಿಟ್ಬಿಡ್ಬೇಕು. ಒಂದ್ ಎಕ್ಸಾಂಪಲ್ ಹೇಳ್ತೀನಿ ನಿಮ್ಗೆ, ಈ ಅಕ್ಯುಪ್ರೆಷರ್ ಹೆಂಗ್ ವರ್ಕ್ ಆಗತ್ತೆ ಅಂತ ಹೇಳಿ. ಇನ್ನೊಬ್ಬ ವ್ಯಕ್ತಿ ಇದ್ದಾನೆ, ಇವನಿಗೆ ಬ್ಲಾಕ್ ಅಂತ ಕರಿತೀವಿ ಅಂತ ಇಟ್ಕೊಳ್ಳಿ. ಬ್ಲಾಕ್ ಸ್ಕೆಚ್ ಪೆನ್ ಇದೆ ಅಲ್ವಾ, ಇವನ ಹೆಸರು ಕರಿಯ ಅಂತ ಇಟ್ಕೊಳ್ಳಿ. ಇವನಿಗೊಂದು ವರ್ಕ್ ಹೇಳ್ಬೇಕಾಗಿರುತ್ತೆ.
ಹೌದಲ್ವಾ? ಈತ ನಿಮ್ಮ ಹತ್ರ ಕೆಲ್ಸ, ಇವನ ಹತ್ರ ಕೆಲಸ ತಗೋಬೇಕಾಗಿದೆ. ಇವನಿಗೆ ನೋಡಪ್ಪ, ಈ ಬ್ಲ್ಯಾಕಿಗೆ ಏನ್ ಹೇಳ್ತೀರಾ, ನಿಂದೊಂದು ಎ ಟು ಜೆಡ್ ಅನ್ನೋದೊಂದು ವರ್ಕ್ ಇದೆ, ಮಾಡ್ಬೇಕು. ಒಪ್ಕೊಂತಾನೆ, ಹೌದಲ್ವಾ? ಇಲ್ಲ ಮೇಡಮ್ ಮಾಡ್ತೀನಿ, ಇಲ್ಲ ಸರ್ ಮಾಡ್ತೀನಿ, ಟೈಮ್ ಕೊಡಿ, ಹೌದಲ್ವಾ? ಒಂದ್ಸಲ ಹೇಳ್ತೀರಾ, ಎರಡ್ ಸಲ ಹೇಳ್ತೀರಾ, ಮೂರ್ ಸಲ ಹೇಳ್ತೀರಾ, ಓಕೆ. ಏನಪ್ಪ ವರ್ಕ್ ಮಾಡಿದೆ, ವರ್ಕ್ ಮಾಡಿದೆ, ವರ್ಕ್ ಮಾಡಿದೆ, ವರ್ಕ್ ಮಾಡಿದೆ ಅಂತೇಳಿ ಹಾಫ್ ಅನ್ ಅವರಿಗೆ ಒಂದ್ಸಲ ಕೇಳಿದಾಗ ಏನಾಗುತ್ತೆ? ಈ ಬ್ಲಾಕ್ ಪೆನ್ನಿಗೆ ಇರಿಟೇಷನ್ ಆಗುತ್ತೆ, ಹೌದಾ ಅಲ್ವಾ? ಇರಿಟೇಷನ್ ಕ್ರಿಯೇಟ್ ಮಾಡಬಾರ್ದು ಯಾವುದೇ ಆರ್ಗನ್ಗೆ. ಒಂದ್ಸಲ ಪ್ರೆಸ್ ಮಾಡ್ಬಿಟ್ಟು ಬಿಟ್ಬಿಡ್ಬೇಕು. ಈ ಕರಿಯಾಗಿ ಏನ್ ಮಾಡ್ಬೇಕು, ನೋಡಪ್ಪ ನಿನ್ work X A to Z ಅನ್ನೋ ವರ್ಕ್ ಮಾಡು ಅಂತೇಳಿ ಒಂದ್ಸಲ ಬಿಟ್ಬಿಡಿ. ಮತ್ತೆ ರಿಟರ್ನ್ ಮೂರ್ ದಿನಕ್ಕೆ ಕೇಳಿ ವರ್ಕ್ ಮಾಡಿದ್ಯಾ ಇಲ್ಲ ಅಂತ ಹೇಳಿ. ಅವಾಗ ರೆಸ್ಪಾನ್ಸ್ ಮಾಡ್ತಾರೆ ಯಾರು, ಈ ಕರಿಯ, ನೋಡಿ ಮೇಡಮ್ ನೀವ್ ಹೇಳಿರೋದು ಇಷ್ಟ್ ಮಾಡಿದೀನಿ. ಅದೇ ತರಾನೇ ನೀವು ಲಿವರ್ ರಿಫ್ಲೆಕ್ಸ್ ಅನ್ನ ಒತ್ತಿಬಿಟ್ಟು ಮೂರ್ ದಿನ ಬಿಡಿ. ಸುಮ್ನೆ ನನ್ ಕೈ ನಾನೇ ಒತ್ಕೊಳ್ಳೋದಂತ ಹೇಳಿ ಚಂದಾಗಿ ಒತ್ಕೋಬೇಡಿ. ಒತ್ತೋದು ಕೆಲ್ಸ ಇದನ್ನ ಒತ್ತಿ ಬಿಟ್ಬಿಟ್ರೆ ನಂದು ಮುಗೀತಂತ ಹೇಳಿ ಮಾಡ್ಬೇಡಿ. ಬೆಸ್ಟ್ ಆಗಿ ಆರಾಮಾಗಿ ಕೂತ್ಕೊಂಡು ಬಿಫೋರ್ that ಒಂದ್ ಜೀರೋ ಸ್ಟೇಟ್ ಮೆಡಿಟೇಷನ್ ಮಾಡ್ಬಿಟ್ಟು ಪ್ರೆಸ್ ಮಾಡ್ಬೇಕು. ಯಾವ್ದು ತರ ಅಕ್ಯುಪ್ರೆಷರ್ ಅನ್ನ ಪ್ರೆಸ್ ಮಾಡ್ಬೇಕು ಅಂತಂದ್ರೆ ಒಂದ್ ಸ್ವಲ್ಪ ರೂಲ್ಸ್ ಇದೆ. ನೀವು ಮರ್ಮ ನಿನ್ನೆ ಹೇಳ್ಕೊಟ್ನಿ ಅಲ್ವಾ, ಅದೇ ತರ ಅಕ್ಯುಪ್ರೆಷರಿಗೂ ಒಂದಿಷ್ಟು ರೂಲ್ಸ್ ಇದೆ. ಅದ್ ಹೆಂಗ್ ಗೊತ್ತಬೇಕು? ಕೆಲವೊಬ್ರು ಏನ್ ಮಾಡ್ತೀರಿ ಗೊತ್ತಾ, ಆ ಜಿಮ್ಮಿ ತಗೊಂಡಿರ್ತೀರಿ ದುಡ್ಡು ಕೊಟ್ಟು, ರೊಕ್ಕ ಕೊಟ್ಟು ಜಿಮ್ಮಿ ತಗೊಂಡಿರ್ತೀರಲ್ವಾ, ದುಡ್ಡು ಕೊಟ್ಟಿನಂತೇಳಿ ಅದರಲ್ಲೇ ಒತ್ತೇನೆ. ಇದು ದೇವ್ರು ಕೊಟ್ಟು ಕಳಿಸಿದಾನೆ, ದುಡ್ಡು ಕೊ ದುಡ್ಡು ಕೊಡ್ಲಾರ್ದೇನೆ. ಇದನ್ ಮರ್ತ್ ಬಿಡ್ತೀರಾ. ಈ ಹೆಬ್ಬಾಳನ ಬಿಟ್ಬಿಟ್ಟು ಇಪ್ಪತ್ತು ಐವತ್ತು ನೂರೈವತ್ತು ರೂಪಾಯಿ ಕೊಟ್ಟು ತಂದಂತ ಜಿಮ್ಮಿಲೆ ಒತ್ತೀರಾ, ದುಡ್ಡು ಕೊಟ್ಟಿರ್ತೀರಲ್ವಾ ಅದ್ರ ಕೆಲ್ಸ ತಗೋಬೇಕಂತ ಹೇಳಿ. ಅವನ್ನೆಲ್ಲ ಬೇಡ. ಅಕ್ಯುಪ್ರೆಷರ್ಗೆ ನಿಮ್ ಕೈನೇ ಒಂದು ಟೂಲ್, ಬೆಸ್ಟ್ ಟೂಲ್, ನಿಮ್ ಕೈನೇ ಟೂಲು. ಅದನ್ ಬಿಟ್ರೆ ಪ್ಲಾಸ್ಟಿಕ್ಕು, ಅದೇನಪ್ಪ ಕಬ್ಬಿಣ, ತಾಮ್ರ, ಬೆಳ್ಳಿ, ಕಟ್ಟಿಗೆಯಿಂದ ಬರುತ್ತವೆ ಅವು, ಅವು ಯಾವು ವರ್ಕ್ ಆಗಲ್ಲ. ನಿಮ್ ಕೈನೇ ಬೆಸ್ಟ್. ಈ ಲಿವರ್ ರಿಫ್ಲೆಕ್ಸ್ ಅನ್ನ ಪ್ರೆಸ್ ಮಾಡಿ. ಯಾರಿಗೆ ಕಣ್ಣಿನ ಸಮಸ್ಯೆ ಇರೋರು, ಅದು ಎರಡು ಕಡೆ ಹೆಂಗ್ ಪ್ರೆಸ್ ಮಾಡ್ಬೇಕು? ಇಲ್ಲಿಗೆ ನಿಂತಿದ್ನಲ್ವಾ, ಏ ತರ ಯಾವ ತರ ಪ್ರೆಸ್ ಮಾಡ್ಬೇಕು ಅಪ್ಪ ಅಂತಂದ್ರೆ, ಫಸ್ಟ್ ನೀವು ಅಕ್ಯುಪ್ರೆಷರ್ ಅನ್ನ ಪ್ರೆಸ್ ಮಾಡ್ಬೇಕಾಗಿತ್ತು ಅಂದ್ರೆ ಗಂಡ್ ಮಕ್ಕಳು ನಿಮ್ಮ ಬಲಭಾಗದ ಕೈಗೆ ಪ್ರೆಸ್ ಮಾಡಿ, ಗಂಡ್ ಮಕ್ಳು. ಹೆಣ್ಮಕ್ಳು ಫಸ್ಟ್ ಎಡಭಾಗದ ಕೈಗೆ ಪ್ರೆಸ್ ಮಾಡಿ, ಹೌದಾ? ಹೆಣ್ಮಕ್ಳು ಏನ್ ಮಾಡ್ಬೇಕು? ಎಡಭಾಗದ ಕೈಗೆ, ಬಲಭಾಗದ ಕೈಗೆ ಗಂಡ್ಮಕ್ಳು. ಸೇಮ್ ಮರ್ಮದಲ್ಲಿ ಕೂಡ ಹೆಣ್ಮಕ್ಳು ಎಡಗೈ, ಗಂಡ್ಮಕ್ಳು ಬಲಗೈ, ಸರಿನಾ? ಇವಾಗ ನಾನು ಗಂಡ್ ಮಗ, ಹೌದಲ್ವಾ? ನಾನೇನ್ ಮಾಡ್ತೀನಿ, ಅಕ್ಯುಪ್ರೆಷರ್ ಅನ್ನ ಬಲಭಾಗಕ್ಕೆ ಪ್ರೆಸ್ ಮಾಡ್ತೀನಿ. ಇವಾಗ ಕಣ್ಣಿನ ಸಮಸ್ಯೆ ಇರೋ ಕಾರಣಕ್ಕೆ ಲಿವರ್ ರಿಫ್ಲೆಕ್ಸ್ ಅನ್ನ ಪ್ರೆಸ್ ಮಾಡ್ಬೇಕು ನಾನು. ಆ ಲಿವರ್ ರಿಫ್ಲೆಕ್ಸ್ ಅನ್ನ ಹೆಂಗೆ ಪ್ರೆಸ್ ಮಾಡ್ತೀನಿ ಅಂತಂದ ನೋಡ್ಬೇಕು ನೀವು. ಹೆಂಗ್ ಪ್ರೆಸ್ ಮಾಡ್ಬೇಕಪ್ಪ ಅಂತಂದ್ರೆ, ನೀವು ಪ್ರೆಸ್ ಮಾಡ್ಬೇಕಪ್ಪ ಅಂದ್ರೆ ಆದಷ್ಟು ನಿಮ್ಮ ವರ್ಟಿಬ್ರಾ, ನಿಮ್ಮ ಬೆನ್ನು ಮೂಳೆ ಏನಿದೆ ಅಲ್ವಾ, ಸ್ಟ್ರೇಟ್ ಆಗಿರ್ಲಿ.
ಕೆಲವೊಬ್ರು ಏನ್ ಮಾಡ್ಬಿಡ್ತೀರಿ, ಸೋಫಾದಲ್ಲಿ ಕೂತ್ಕೊಂಡು ಆ ಏನೋ ಹೇಳಾರಪ್ಪ ಒತ್ಬೇಕಂತ ಹೇಳಿ ಒತ್ತಿದ್ರೆ ವರ್ಕ್ ಆಗಲ್ಲ. ಸ್ಟ್ರೇಟ್ ಆಗಿ ಕೂತ್ಕೊಂಡು ಒಂದ್ ಧ್ಯಾನ ಮಾಡ್ತೀರಲ್ವಾ, ಆ ತರ ಕೂತ್ಕೊಂಡ್ಬಿಟ್ಟು ಪ್ರೆಸ್ ಮಾಡ್ಬೇಕು. ಅವಾಗ ಏನಾಗುತ್ತೆ, ರೆಸ್ಪೆಕ್ಟ್ ಸಿಗುತ್ತೆ ಅಕ್ಯುಪ್ರೆಷರ್ ಕೂಡ, ಹೌದಲ್ವಾ? ಆರಾಮಾಗಿ ನಿಮ್ಮ ಕೂತ್ಕೊಳ್ಳೋ ಪೊಸಿಷನ್ ಕೂತ್ಕೊಳ್ಳಿ, ಚೇರ್ ಮೇಲೆ ಕೂತ್ಕೊಳ್ಳಿ, ಕೆಳಗಡೆ ಕೂತ್ಕೊಳ್ಳಿ, ಎಲ್ಲಿ ಅನುಕೂಲ ಆಗುತ್ತೆ ಅಂತ ಕೂತ್ಕೊಳ್ಳಿ. ನೀವು ಪ್ರೆಸ್ ಮಾಡ್ಬೇಕಾದ್ರೆ ನಿಮ್ಮ ವರ್ಟಿಬ್ರಾ, ನಿಮ್ಮ ಬೆನ್ನು ಮೂಳೆ ಸ್ಟ್ರೇಟ್ ಆಗಿರ್ಬೇಕು, ಸರಿನಾ? ಸ್ಟ್ರೇಟ್ ಆಗಿಬಿಟ್ಬಿಟ್ಟು ಯಾವಾಗ ಪ್ರೆಸ್ ಕೊಡ್ಬೇಕಾಗ ನಮ್ಮ ಹೃದಯದ ನಮ್ಮ ಹೃದಯದ ನೇರವಾಗಿರ್ಬೇಕು ಕೈ. ಟೇಬಲ್ ಮೇಲೆ ಇಟ್ಟ ಪ್ರೆಸ್ ಮಾಡಿದೆ, ಮಲ್ಕೊಂಡು ಪ್ರೆಸ್ ಮಾಡಿದೆ ಮಾಡಬಾರ್ದು. ಪ್ರೆಸ್ ಮಾಡೋ ಹೃದಯ ಏನಿರ್ಬೇಕು, ಹೃದಯದ ನೇರವಾಗಿ ಕೈ ಇರ್ಬೇಕು. ನನ್ನ ಹೃದಯದ ನೇರವಾಗಿದೆನಾ? ಸ್ವಲ್ಪ ಮ್ಯಾಗೆ ಇದೆ, ಯಾಕಂದ್ರೆ ನಾ ಕ್ಯಾಮ್ರಾ ತೋರಿಸ್ಬೇಕಲ್ವಾ, ಹಾಗಾಗಿ. ಇದು ನನ್ನ ತಂಬು, ಇದು ನನ್ನ ಬಲಗೈ. ಇವಾಗ ನಾನು ಲಿವರ್ ರಿಫ್ಲೆಕ್ಸ್ ಅನ್ನ ಪ್ರೆಸ್ ಮಾಡ್ತೇನೆ. ಅದನ್ನ ಹೆಂಗ್ ಪ್ರೆಸ್ ಮಾಡ್ಬೇಕು ಅಂತಂದ್ರೆ ನೋಡಿ, ಇಲ್ಲಿ ಈ ತರ ಕೈಯನ್ನ ಹಿಡಿಬೇಕು. ಇದು ಲಿವರ್ ರಿಫ್ಲೆಕ್ಸ್ ಅಲ್ವಾ? ಪೂರ್ತಿ ಲಿವರ್ ರಿಫ್ಲೆಕ್ಸ್ ಅನ್ನ ಕವರ್ ಆಯ್ತು ನನ್ನ ಕೈ. ಇವಾಗ ಪ್ರೆಷರ್ ಅನ್ನ ಹೆಂಗ್ ಮಾಡ್ಬೋದು ಅಂತಂದ್ರೆ ಈ ಲಿವರ್ ರಿಫ್ಲೆಕ್ಸ್ ಅನ್ನ ಈ ತರ ಹಿಡಿಬೇಕು. ನಿಮ್ಮ ನೀವು ಹೆಣ್ಮಕ್ಳಾಗಿದ್ರೆ ಫೀಮೇಲ್ಸ್ಗೆ ಎಡಗೈ, ಗಂಡ್ ಮಕ್ಳಿಗೆ.